ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕುರಿ ಸಾಕಾಣಿಕೆಯ ಪ್ರಯೋಜನಗಳು ಹಾಗೂ ಅದರಿಂದ ಲಕ್ಷಾಂತರ ರೂಪಾಯಿಗಳನ್ನು ಸಂಪಾದಿಸುವ ಮಾರ್ಗವಾಗಿ ಈ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. kannadiga channel yt ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯೂ ಕೂಡ ಸಾಕ್ಷಿ. ಈ ಸಂಚಿಕೆಯಿಂದ ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಹಾಗೂ ನಗರ ಪ್ರದೇಶದಲ್ಲಿ ವಾಸಿಸ್ತಿರ್ತಕ್ಕಂಥ ಜನರು, ಅದರಲ್ಲೂ ಮಹಿಳೆಯರು, ಅಂದರೆ ಮಹಿಳೆಯರಿಗೆ ಕೆಲಸಗಳು ತುಂಬ ಕಡಿಮೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ನೌಕರಿಯನ್ನೇ ಅವಲಂಬನೆ ಮಾಡೋದು ಈಗಿನ ಕಾಲದಲ್ಲಿ ಅಷ್ಟೊಂದು ಸೂಕ್ತ ಅಲ್ಲ, ಹಾಗೂ ಆ ನೌಕರಿಗಳು ಕೂಡ ಸಿಗುವಂಥ ಒಂದು ಸಂಭವಗಳು ಕೂಡ ಇರೋದಿಲ್ಲ. ಒಂದು ವೇಳೆ ಖಾಸಗಿಯಾಗಿ ನಾವು ಎಲ್ಲಾದರೂ ಉದ್ಯೋಗಗಳನ್ನು ಗಿಟ್ಟಿಸಿದರೆ ಅವರು ಕೊಡ್ತಿರ್ತಕ್ಕಂಥ ಸಂಬಳವೂ ಕೂಡ ಒಪ್ಪತ್ತಿನ ಊಟಕ್ಕೂ ಸಾಕಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರೋದಂತೂ ಕೂಡ ಗ್ರಾಮೀಣ ಪ್ರದೇಶ ಹಾಗೂ ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಅರಿವಿಗೆ ಬಂದಿರೋದು ಕೂಡ ಸತ್ಯ. ಹೀಗಿರಬೇಕಾದ್ರೆ ಮುಂದೆ ನಾವು ಏನು ಮಾಡಬೇಕು, ಅದಕ್ಕೆ ಎಷ್ಟು ಖರ್ಚು ವೆಚ್ಚಗಳು ತಗುಲುತ್ತವೆ ಅನ್ನುವಂಥ ವಿಚಾರಗಳನ್ನು ನಾವು ಮಾಡಿದಾಗ ಅಲ್ಪ ವೆಚ್ಚದಲ್ಲಿ ಅಲ್ಪ ವೆಚ್ಚವನ್ನು ಮಾಡಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನು ಸಂಪಾದನೆ ಮಾಡುವಂಥ ಒಂದು ಒಳ್ಳೆಯ ಅವಕಾಶವನ್ನು ನಾನು ಈ ಸಂದರ್ಭದಲ್ಲಿ kannadiga channel yt ಮೂಲಕ ವಿಶೇಷವಾಗಿ ಮಹಿಳೆಯರಿಗಾಗಿ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾರೆ. ಯಾಕಂದರೆ ಇದರಿಂದ ಹೆಚ್ಚು ಶ್ರಮವನ್ನು ಪಡಬೇಕಾಗಿಲ್ಲ, ಹೆಚ್ಚು ಖರ್ಚನ್ನು ಕೂಡ ಮಾಡಬೇಕಾಗಿಲ್ಲ. ಹೀಗಿರಬೇಕಾದ್ರೆ ಈ ಒಂದು ಉದ್ಯೋಗವನ್ನು ಯಾಕೆ ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಈ ಸಂಚಿಕೆಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಹಾಗೂ ಆಶೀರ್ವಾದ ಇರುತ್ತೆ ಅನ್ನುವಂಥ ಭಾವನೆಯಿಂದ ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಮಹಿಳೆಯರು ಮಹಿಳೆಯರು ಉದ್ಯೋಗಸ್ಥ ಮಹಿಳೆಯರಿಗಾಗಿ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇಲ್ಲ. ಅದರಿಂದ ನನಗೆ ಅದರ ಅವಶ್ಯಕತೆಯೂ ಇಲ್ಲ. ಇದು ನಿರುದ್ಯೋಗಿ ಮಹಿಳೆಯರಿಗೆ ಹಾಗೂ ಖಾಸಗಿ ಕೆಲಸಗಳನ್ನು ಬೇರೆ ಕಡೆ ಹೋಗಿ ಮಾಡುವಂಥ ಅಲ್ಪ ಸ್ವಲ್ಪ ಸಂಪಾದನೆ ಮಾಡುವಂಥ ಮಹಿಳೆಯರಿಗಾಗಿ ಈ ಸಂಪ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಬಹುತೇಕ ಮಹಿಳೆಯರು ಮನೆಗೆಲಸ ಹಾಗೂ ತಮ್ಮ ಜಮೀನುಗಳಲ್ಲಿ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ ಅವರು ಅಷ್ಟೇ ಒಂದು ಕೆಲಸದಿಂದ ತೃಪ್ತಿಯಾಗುವಂಥ ಒಂದು ಪರಿಸ್ಥಿತಿ ಇದೆ. ಅದರಿಂದ ಅವರಿಗೆ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಯಾವುದೇ ಒಂದು ಅವಕಾಶಗಳು ಕೂಡ ಇರೋದಿಲ್ಲ. ಹಾಗೂ ಅವರ ಪ್ರತಿಭೆಯನ್ನು ಪ್ರಚುರಪಡಿಸಲಿಕ್ಕೆ, ನಾಲ್ಕು ಜನರಿಗೆ ತಿಳಿಸಲಿಕ್ಕೆ, ಅವರ ಒಂದು ಯಶೋಗಾಥೆಯನ್ನು ಮೆರೆಯಲಿಕ್ಕೆ ಅವರಿಗೆ ಯಾವುದೇ ಒಂದು ಅವಕಾಶಗಳು ಇರೋದಿಲ್ಲ. ಹೀಗಿರುವಾಗ ಈ ಸಂಚಿಕೆಯ ಮುಖಾಂತರ ಗ್ರಾಮೀಣ ಪ್ರದೇಶದ ಮಹಿಳೆಯರು ಹಾಗೂ ನಗರ ಪ್ರದೇಶದ ಮಹಿಳೆಯರು ನೀವು ಏನು ಮಾಡಬೇಕಂತಂದರೆ, ಬೆಳಗಾವಿ ಜಿಲ್ಲೆ ಬೆಳಗ ಬಾಗಲಕೋಟೆ ಜಿಲ್ಲೆಯ ಅಮೀನಗಡ, ಕೆರೂರು ಮತ್ತು ಮುಧೋಳಗಳ ಸಂತೆಗಳಿಗೆ ಹೋಗ್ರಿ. ಆ ಸಂತೆಗಳಿಗೆ ಹೋದಾಗ ಮಟನ್ಗಾಗಿಯೇ ಇರ್ತಕ್ಕಂಥ ಕುರಿಗಳು ಅಂದ್ರೆ ಅವಕ್ಕೆ ಎಳಗು ಕುರಿಗಳು ಅಂಥೇಳಿ ಕರೀತಾರೆ. ಆ ಎಳಗು ಕುರಿಗಳನ್ನು ನೀವು ಒಂದು ಮೂರ್ನಾಲ್ಕು ತಿಂಗಳ ಮರಿಗಳನ್ನು ತಂದು ಸಾಕಾಣಿಕೆ ಮಾಡಿದರೆ ಅವು ಒಂದು ವರ್ಷದಲ್ಲಿ ನಿಮಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳನ್ನು ಒಂದು ಮರಿಯಿಂದ ಒಂದು ಮರಿಯಿಂದ ಒಂದು ವರ್ಷಕ್ಕೆ ನಾಲ್ಕರಿಂದ ಐದು ಸಾವಿರ ಮರಿಗಳನ್ನು ತಂದು ನಿಮ್ಮ ನಿಮಗೆ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ. ಅದರಿಂದ ಹೆಚ್ಚು ಆ ಕುರಿ ಕಾ ಸಾಕಾಣಿಕೆಯಿಂದ ಹೆಚ್ಚು ಖರ್ಚುಗಳು ಬರೋದಿಲ್ಲ. ಆಮೇಲೆ ಆ ಕುರಿಗಳಿಗೆ ನಿಮ್ಮದೇ ಇರ್ತಕ್ಕಂಥ ಜಮೀನಿನಲ್ಲಿ, ಅದು ಕೂಡ ನಿಮ್ಮ ಜಮೀನಿನಲ್ಲಿಯೇ ಒಂದು ಶೆಡ್ ಹೊಡೆಸ್ರಿ. ಆ ಶೆಡ್ಡಿಗೂ ಕೂಡ ಹೆಚ್ಚಿನ ಒಂದು ಕೆಲಸ ಖರ್ಚುಗಳು ಕೂಡ ಬರೋದಿಲ್ಲ. ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿಗಳ ಒಂದು ಶೆಡ್ಡನ್ನು ಹೊಡೆದು ನೀವು ಆ ಶೆಡ್ಡಿನಲ್ಲಿ ಕುರಿ ಸಾಕಾಣಿಕೆಯನ್ನು ಮಾಡಬ ಮಾಡಿದರೆ ನೀವು ಒಂದು ವರ್ಷಕ್ಕೆ ಅಂದ್ರೆ ಒಂದು ವರ್ಷಕ್ಕೆ ನೀವು ಐ ಐದರಿಂದ ಆರು ಲಕ್ಷ ಅಂದ್ರೆ ನೀವು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಮರಿಗಳನ್ನು ತಂದು ನೀವು ಮಾಡಿದರೆ ಆರರಿಂದ ಹತ್ತು ಲಕ್ಷಗಳನ್ನು ಸಂಪಾದನೆ ಮಾಡ್ಬೋದು. ಜೊತೆಗೆ ನೀವು ಅರವತ್ತು ಎಪ್ಪತ್ತು ನೂರು ಕುರಿಗಳನ್ನು ಅಂದರೆ ನೂರು ಮರಿಗಳನ್ನು ತಂದು ಮಾಡಿದರೆ ನಿಮಗೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಆಗುವಂಥ ಎಲ್ಲ ವಿಚಾರಗಳು ನಿಮಗೆ ಅರ್ಥ ಆಗುತ್ತೆ. ಹೀಗಿರುವಾಗ ಮಹಿಳೆಯರು ಮಹಿಳೆಯರು ಅಬಲೆಯರಲ್ಲ ಸಬಲೆಯರು ಅನ್ನುವಂಥ ಒಂದು ಮನಸ್ಥಿತಿಯಿಂದ ನೀವು ಮುಂದೆ ಬಂದದ್ದನ್ನೇ ಅಂತಂದರೆ ಈ ಕುರಿ ಸಾಕಾಣಿಕೆ ನಿಮ್ಮ ಕೈ ಹಿಡಿಯುವುದರಲ್ಲಿಯೂ ಕೂಡ ಸಂದೇಹವಿಲ್ಲ. ಯಾಕಂದರೆ ಕುರಿಗಳನ್ನು ಮೇಯಿಸ್ತಾ ಅವುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಸಿ ನೀವು ಸಂಪಾದನೆಯನ್ನು ಮಾಡುವಂಥ ಒಂದು ಒಳ್ಳೆಯ ಒಂದು ಉದ್ಯೋಗವೂ ಕೂಡ ಇದಾಗಿದೆ. ಹೀಗಿರುವಾಗ ನಿಮ್ಮಲ್ಲಿ ಇರ್ತಕ್ಕಂಥ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀವು ಇನ್ವೆಸ್ಟ್ ಮಾಡಿದರೆ ನೀವು ಲಕ್ಷಾಂತರ ರೂಪಾಯಿಗಳನ್ನು, ಕೋಟ್ಯಾಂತರ ರೂಪಾಯಿಗಳನ್ನು ಸಂಪಾದನೆ ಮಾಡಿ ನಿಮ್ಮ ನಿಮ್ಮಲ್ಲಿಯೇ ನೀವು ಸುಮಾರು ಹದಿನೈದರಿಂದ ಇಪ್ಪತ್ತು ಜನರಿಗೆ ಉದ್ಯೋಗವನ್ನು ಕೂಡ ಕಲ್ಪಿಸಿಕೊಡ್ಬೋದು. ಇಲ್ಲ ಅಷ್ಟೊಂದು ಮಾಡಲಿಕ್ಕೆ ನಮಗೆ ಅಷ್ಟೊಂದು ದುಡ್ಡು ಈಗಿಲ್ಲ ಅಂತಂದರೆ ನೀವು ಮನೆಯಲ್ಲಿ ಇರ್ತಕ್ಕಂಥವರು, ನಿಮ್ಮ ಮಕ್ಕಳು ಹಾಗೂ ನೀವು ನಿಮ್ಮ ಮನೆ ಮನೆಯಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ ಮೇಲೆ ಆಮೇಲೆ ಅವರು ಖಾಲಿ ಇರ್ತಾರಲ್ಲ, ಆ ಸಂದರ್ಭದಲ್ಲಿ ಅವರು ಕೂಡ ಈ ಸಂದರ್ಭದಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಬೋದು. ಆಮೇಲೆ ಈ ಕುರಿಗಳಿಗೆ ನಾವು ಪೌಷ್ಟಿಕ ಆಹಾರವನ್ನೇನು ಕೊಡಬೇಕಾಗಿಲ್ಲ. ನಾವು ಬೆಳೆತಿರತಕ್ಕಂಥ ಬೆಳೆಗಳ ಒಂದು ಒಣ ಹುಲ್ಲುಗಳನ್ನು ನೀಡಿದರೂ ಸಾಕು. ಆಮೇಲೆ ಇಲ್ಲಿ ಜೋಳ ಹಾಗೂ ಹುರುಳೆ ಕ ಹುರುಳೆ ಹಿಂಡಿಯನ್ನು ಹಾಕಿದರೂ ಕೂಡ ಸಾಕು. ಆಮೇಲೆ ನೆಲದ ಮೇಲೇ ಇದನ್ನು ನಾವು ಹೆಚ್ಚಾಗಿ ಶೆಡ್ಡನ್ನು ಹೊಡೆದು ಆ ಒಂದು ಕುರಿಗಳಿಗೆ ನೆಲದ ಮೇಲೇ ಅವು ಮೇಯುವಂತೆ ಹಾಗೂ ಅವುಗಳನ್ನು ತಿರುಗಾಡಿಸಿಕೊಂಡು ಬರಲಿಕ್ಕೆ ನಿಮ್ಮ ಜಮೀನಿನಲ್ಲಿ ಸಾಕಷ್ಟು ಸ್ಥಳಾವಕಾಶ ಇರೋದರಿಂದ ಈ ಸಾಕಾಣಿಕೆಯಿಂದ, ಕುರಿ ಸಾಕಾಣಿಕೆಯಿಂದ, ಎಳಗು ಕುರಿ ಸಾಕಾಣಿಕೆಯಿಂದ, ಮಟನ್ ಕುರಿಗಳನ್ನು ಸಾಕಾದ ಸಾಕಾಣಿಕೆಯಿಂದ ನೀವು ಸ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು. ಯಾಕಂದ್ರೆ ಬಕ್ರೀದ್ ಹಬ್ಬಗಳಾಗಲಿ, ಸಂತೆಗಳಾಗಲಿ ಹಾಗೂ ಈಗಿನ ಒಂದು ದಿನಮಾನಗಳಲ್ಲಿ ಮಟನ್ಗಳಿಗೆ ಬೇಡಿಕೆ ಜಾಸ್ತಿ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮಾಂಸಾಹಾರಿಗಳಾಗಿದ್ದಾರೆ ಅನ್ನುವಂಥ ಭಾವನೆ ನನ್ನದು. ಬಹುತೇಕವಾಗಿ ಎಲ್ಲರೂ ಅಂತಂದರೆ ಎಲ್ಲರೂ ಅಲ್ಲ, ಬಹುತೇಕವಾಗಿ ಮಾಂಸಾಹಾರಿಗಳಾಗಿದ್ದಾರೆ. ಅದರಲ್ಲೂ ಕೂಡ ಮಾ ಮಟನನ್ನ ಒಂದು ರೇಟು ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ, ಆಗೋದೇನಿಲ್ಲ ಅನ್ನುವಂಥ ವಿಚಾರಗಳು ನಮಗೆ ಗೊತ್ತಿರುವಾಗ ಈ ಒಂದು ಎಳಗು ಕುರಿಗಳನ್ನು ಮುಧೋಳ, ಕೆರೂರು ಮತ್ತು ಅಮೀನ್ಗಡಿಗಳಿಗೆ ಹೋಗಿ ನೀವು ಮೂರು ಸಂತೆಗಳಿಗೆ ಹೋಗಿ, ಮೂರು ಊರುಗಳ ಸಂತೆಗಳಿಗೆ ಹೋಗಿ ಅಲ್ಲಿ ಅಷ್ಟೇನು ದೊಡ್ಡ ಪ್ರಮಾಣದ ಒಂದು ಈ ಒಂದು ಮರಿಗಳನ್ನು ಕೊಳ್ಳಲಿಕ್ಕೆ ದುಡ್ಡು ಬೇಕಾಗಿಲ್ಲ. ಅಷ್ಟೇ ಒಂದು ನಾಲ್ಕರಿಂದ ಐದು ನೂರು ರೂಪಾಯಿ ಕೊಟ್ಟರೆ ಸಾಕು, ನಿಮಗೆ ಒಂದು ಕುರಿ ಬರ ಮರಿ ಬರ್ತೈತಿ. ಆ ಕುರಿ ಮರಿಗಳಿಗೆ ಸೂಕ್ತವಾದ ಔಷಧಗಳನ್ನು ಹಾಗೂ ಹುಲ್ಲನ್ನು, ಅಂದರೆ ಒಣ ಹುಲ್ಲನ್ನು, ಅಂದ್ರೆ ಈ ಹುರುಳೆ ಒಂದು ಹೊಟ್ಟನ್ನು, ಆಮೇಲೆ ಜೋಳದ ಒಂದು ಒಣ ಹೋ ಹುಲ್ಲನ್ನು ಹಾಕಿದರೂ ಕೂಡ ಈ ಕುರಿಗಳು ಸಮೃದ್ಧವಾಗಿ ಬೆಳೆದು ನಿಮಗೆ ಸಮೃದ್ಧವಾದಂಥ ಒಂದು ಬೆಲೆಯನ್ನು ತಂದು ಕೊಡ್ತವೆ. ನೀವು ಲಕ್ಷಾಧೀಶರಾಗಿ, ಕೋಟ್ಯಾಧೀಶರಾಗ್ರಿ. ಮ ನಿಮ್ಮ ಊರಿನಲ್ಲಿ, ನಿಮ್ಮ ಆ ಅಕ್ಕಪಕ್ಕದ ಹಳ್ಳಿಗಳಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ನೀವು ಕೋಟ್ಯಾಧೀಶರಾಗಿ ನಿಮ್ಮ ಒಂದು ಒಂದು ಪ್ರತಿಷ್ಠೆಯನ್ನು ಹಾಗೂ ನಿಮ್ಮ ಒಂದು ಶ್ರಮದಾನದ ಒಂದು ವಿಚಾರವಾಗಿ ನೀವು ಒಳ್ಳೆಯ ಒಂದು ವ್ಯಕ್ತಿಗಳಾಗಿ ರೂಪುಗೊಳ್ಳ್ರಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ಒಂದು ಎಳಗು ಕುರಿಗಳಿಂದ ನೀವು, ಮಟನ್ ಕುರಿಗಳಿಂದ ನೀವು ಕೋಟ್ಯಾಧೀಶರಾಗ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಸಾಕ್ಷಿ. ಆದ್ದರಿಂದ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚಿಕೊಂಡು ಇದನ್ನು ಎಲ್ಲರಿಗೂ ಕೂಡ ತಲುಪಿಸ್ರಿ, ವಿಶೇಷವಾಗಿ ಮಹಿಳೆಯರಿಗೆ ತಲುಪಿಸ್ರಿ ಅಂತ ನಿಮ್ಮಲ್ಲಿ ಕನಕ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.